ಸೂರ್ಯಕೋಟಿ ಸಮಪ್ರಭಾ.
ಹೌದ್ರಿಪ್ಪ.
ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯೇಶು ಸರ್ವದಾಹ.
ಹೌದು ಹೌದು.
ಪ್ರಥಮದಲ್ಲಿ ಬಂದು
ಏನಾಗಿದ್ರಿ ಸರ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮಾತ್ಮನನ್ನ ಈ ವಡ್ಡಿವಾಲಗ ಶಿವಸ್ಥಾನಕ್ಕೆ ಆಹ್ವಾನಿಸಿಕೊಂಡು,
ಹೌದ್ರಿಪ್ಪ.
ಪರಮಾತ್ಮನ ಪಂಚಮುಖಗಳಲ್ಲಿ ಒಂದು ಸದೋಜಾತ ಎಂಬ ಮುಖದಿಂದ ಉತ್ತರಿಸಿ,
ಹೌದು.
ಮಾನವರ ಉದ್ಧಾರಕ್ಕಾಗಿ ಮರುತ ಕೆಳಗೆ ಬಂದ ಕೊಲ್ಲಿಪಾಕಿ ಎಂಬ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ,
ಹೌದು ಹೌದು.
ಜಗತ್ತೆಲ್ಲ ಸಂಚಾರ ಮಾಡಿ ಜಗದ ಜನರನ್ನು ಉದ್ಧಾರಗೈದಿರ್ತಕ್ಕಂಥ ಸದ್ಗುರು
ಅವ್ರು ಯಾರಿಪ್ಪ?
ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರ ಪವಿತ್ರ ಪಾದಕ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಸಲ್ಲಿಸುತ್ತಾ,
ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಅವ್ರು ಯಾರಿಪ್ಪ?
ಧರಣಿಯ ಮೇಲೆ ಮಿಕ್ಕಿದ ದೈತರನ್ನ ಸಂಹಾರ ಮಾಡುಗೋಸ್ಕರ ದರಿಗಿಳಿದು ಬಂದು ಧರ್ಮದ ಜಾಗೃತಿಯನ್ನು ಗೈದಿರ್ತಕ್ಕಂಥ ನನ್ನಪ್ಪ ಅವತಾರ ಪುರುಷ ಸದ್ಗುರು ಬೀರಲಿಯವರ ಪವಿತ್ರ ಪಾದಕ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರಿ ಸರ? ಸಲ್ಲಿಸಿ,
ಬೀರದೇವರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಅವ್ರು ಯಾರಿಪ್ಪ?
ಮಾನವರಲ್ಲಿ ಮಲಗ್ಯಾನಿ, ಶಿವನಲ್ಲಿ ಶಿವಜ್ಞಾನಿ, ದೇವತರಲ್ಲಿ ದೇವಜ್ಞಾನಿ ಎನಿಸಿಕೊಂಡ
ಅನಿಸಿಕೊಂಡು,
ಗುರುವಿನ ಕೈಯೊಳಗ ಸಾನಿಗೆ ಬೇರಾಗಿ ಸೌದ ಶ್ರೀಗಂಧದ ಕೊಟ್ಟಾಗಿ ನೆವದ.
ಹೌದು ಹೌದು.
ಗುರುವಿನ ಮಾತ ಮೀರಲಾರದಕ್ಕ ವಾರ್ತೆ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲ ತಂದ, ಪಾಂಡವರು ಕೊಟ್ಟಿ ಹೂವ ನಾಗರಭಾವಿ ತಂದ ಗುರುವಿನ ಸೇವೆ ಮಾಡಿ ಹಾಲ ಮತ್ತದ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿ ಹೋಗಿರ್ತಕ್ಕಂಥ ನನ್ನಪ್ಪ ಛಲವಂತಕ ಮಾಳಿಂಗರಾಯನ ಕರ್ತೃಗದ್ದಿಗೆ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ,
ಮಾಡ್ಯಾನಲ್ರಿಪ್ಪ. ಯಾರಿಪ್ಪ? ಸಲ್ಲಿಸಿ,
ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಜತ್ತ ತಾಲೂಕು ಹೊನ್ನುಟಿಗಿ ಗ್ರಾಮದ ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಉದಯಿಸಿ ಬಂದು,
ಹೌದು ಹೌದು.
ಗಣ್ಯರ ಸಿಂದಗಿ ನಾಡೊಳಗ ಪವಾಡ ಮಾಡಿ ಕೊನೆಗೆ ಬಂದು ನೂತನ ತಿಕೋಟ ತಾಲೂಕ ಬಿಜ್ಜರಗಿ ಗ್ರಾಮದಲ್ಲಿ ಕಣಗಿನ ಮಠದಲ್ಲಿ ಕಂತೆಯನ್ನು ಕಳೆದಿರ್ತಕ್ಕಂಥ ಸದ್ಗುರು ಬಳ್ಳಪ್ಪ ದೇವರ ಚರಣಾರವಿಂದಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ,
ಅವ್ರು ಯಾರಿಪ್ಪ? ಹೇಳಿ,
ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಗಿ ಗ್ರಾಮದ ಬಂಗಾರ ಮಡ್ಡಿ ಮೇಲೆ ಇಂಬಾಗಿ ವಾಸಗಿರ್ತಕ್ಕಂಥ ಹಾಲಿನಂತ ಗುರು ಹಾಲಮಡ್ಡಿ ಸಿದ್ದೇಶ್ವರ ಪವಿತ್ರ ಪಾದವನ್ನು ಮಸ್ತಕದ ಮೇಲಿಟ್ಟುಕೊಂಡು, ಶಿವನಿಗೆ ಸ್ವರ್ಗತಿಗೆ ಬರ್ತಕ್ಕಂಥ ಪಡಗಾನೂರು ಗ್ರಾಮದ ರಗಮಾದೇವಿ ಹಾಗೂ ಕೆಂಚರಾಯದೇವರ ಪವಿತ್ರ ಪಾದಕ್ಕೆ ವಂದಿಸಿ, ಎನ್ನ ಧ್ಯೇಯದ ಕತ್ತಲೆ ನನ್ನ ಧ್ಯೇಯದ ಕಲ್ಮಶವನ್ನು ಕಳೆದಿರ್ತಕ್ಕಂಥ ಮಡ್ನಳ್ಳಿ ಗ್ರಾಮದ ಸಿದ್ದನಮುತ್ತನ ಪವಿತ್ರ ಪಾದಕ್ಕೆ ವಂದಿಸಿ,
ಅವ್ರು ಯಾರಿಪ್ಪ? ಹೌದು ಹೌದು. ಯಾರಿಪ್ಪ? ಹೌದು ಹೌದ್ರಿಪ್ಪ. ವಂದಿಸಿ, ಹೌದ್ರಿಪ್ಪ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ
ಹೌದು.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಾ ಮೈಲಾರ ಗ್ರಾಮದಲ್ಲಿ
ಹೌದ್ರಿಪ್ಪ, ಇಲ್ಲಿ ಏನ್ ಮಾಡ್ಯಾರ?
ಮೈಮೆ ತೋರು ವಾಸಗೈದಿರ್ತಕ್ಕಂಥ ಸದ್ಗುರು ಮಹಾದೇವ ದೇವರ ಚರಣಾರವಿಂದಕ್ಕೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸಿ
ಈ ಭಕ್ತರ ಮನೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮುತ್ತಿನ ಪಲ್ಲಕ್ಕಿಯಲ್ಲಿ ನಗನಗತ ಕೂತಿರ್ತಕ್ಕಂಥ ನನ್ನಪ್ಪ ಹಿಂಡಲಿ ಒಳಗಿನ ಪುಂಡ
ಅವು ಯಾವ್ಯಾವ್ರಿಪ್ಪ? ಹೌದು.
ಜಳಕಿ ಸಿದ್ಧ.
ಹೌದು ಹೌದು. ಇನ್ನೊಂದು
ಜಳಕಿ ಬೀರದೇವರ ಪವಿತ್ರ ಪದಕ ಕೂಡ ವಂದಿಸಿ ಹಾಗೂ ಮಹಾದೇವ ದೇವರ ಪವಿತ್ರ ಪದಕ ಕೂಡ ವಂದಿಸುತ್ತಾ ಇವತ್ತಿನ ದಿನ ಭಕ್ತರ ಮನೆಯಲ್ಲಿ ದೇವರನ್ನ ಆಗಮನ ಮಾಡಿಕೊಂಡು ಆ ಪರಮಾತ್ಮನ ಸೇವೆಗೋಸ್ಕರವಾಗಿ ಎರಡು ಡೊಳ್ಳಿನ ಸಂಘಗಳ ತಮ್ಮೂರಿಗೆ ಬರಮಾಡಿಕೊಂಡಿರಿ ಪುಣ್ಯಾತ್ಮರೇ.
ಹೌದ್ರಿಪ್ಪ. ಹೌದು. ಮಾಡ್ಯಾರಲ್ರಿಪ್ಪ. ಅವು ಮ್ಯಾಲೆ ಯಾವ್ಯಾವು?
ಒಂದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕುಂಬಾರಳ ಗ್ರಾಮದ
ಹೌದು. ಹೌದ್ರಿಪ್ಪ.
ನನ್ನಪ್ಪ ಮಳಗಾಲ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಅಮೋಘ ಸಿದ್ಧನ ಸಂತತಿ ಹಾಡ್ತಕ್ಕಂಥ ಕಲಾವಿದರು ನಮ್ಮ ನಿಂಗಪ್ಪ ಮಾಸ್ತರ್ ಮೇಲೆ ಒಂದು.
ಹೌದ್ರಿಪ್ಪ.
ನಮ್ಮದೇ ಆಗಿರ್ತಕ್ಕಂಥ ಶಿವಣಗಿ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು.
ಹಿಂಗ ಎರಡು ಕಲಾ ಸಂಘಗಳನ್ನು ತಮ್ಮೂರಿಗೆ ಬರಮಾಡಿಕೊಂಡಿರಿ.
ಮಾಡ್ಕೊಂಡಾರಲ್ರಿಪ್ಪ.
ಈ ಡೊಳ್ಳಿನ ಪದ ಕೀಲಕ್ಕೆ ಬಂದಿರತಕ್ಕಂತ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಜಟಾಮಠದವರಿಗೆ, ಕಲಾ ಪಂಡಿತರಿಗೂ ಕೂಡ, ಎಲ್ಲಾ ಧರ್ಮದ ಎಲ್ಲಾ ಬಂಧುಗಳಿಗೆ ಕೂಡ ಸರಿಜೋಡಿ ಹಾಡುವಂತ ನಮ್ಮ ಕುಂಬಾರಳದ ಕಲಾ ಸಂಘದವರು ಕೂಡ ಶಿವನಿಗೆ ಶಿವರಾಯ ಮಾಸ್ತರ ಸಂಘದ ಪರವಾಗಿ ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಹೇಳಿ
ಹೌದು. ಹೌದು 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 ಹೌದು.
ಇವತ್ತಿನ ದಿನ
ಏನಾಗಿದೆ ಸರ?
ಆ ಭಗವಂತ ಬೀರಿದೇವರ ಅಮೋಘ ಸಿದ್ಧ ಮಾಳಿಂಗರಾಯ ಈ ಭೂಮಿ ತಲೆ ಮೇಲೆ ಸಿದ್ಧರ ಪವಾಡ ಮಾಡಿ ಹೋಗಿ ಸಾಕಷ್ಟು ಜನರನ್ನ ಉದ್ಧಾರಗೈದಿದ್ದಾರೆ.
ಹೌದು. ಹೋಗ್ಯಾರಲ್ಲ, ಹೌದ್ರಿಪ್ಪ.
ಅಂತ ಪುಣ್ಯಾತ್ಮರ ನಾಮ ನುಡಿದು ಪವಿತ್ರ ಆಗಬೇಕು ಅಂತ ಭಗವಂತನ ನಾಮ ಕೇಳಿ ನೀವೆಲ್ಲ ಪವಿತ್ರ ಆಗ್ಬೇಕಂತ ತಿಳ್ಕೊಂಡು ಎರಡು ಡೊಳ್ಳಿನ ಸಂಘಗಳನ್ನು ಕೊಡಿಸಿರು.
ಹೌದು ಹೌದು. ಹೌದ್.
ಏನೋ ಹಾಡುವಂತ ಹಾಡಿನಲ್ಲಾಗಲಿ, ಹೇಳ್ತಕ್ಕಂತ ಈ ಮಾತುಗಳಲ್ಲಾಗಲಿ, ಬಡಿಯುವಂತ ಈ ವಾದ್ಯ ವೃಂದಗಳಲ್ಲಾಗಲಿ ತಪ್ಪ ದೋಷಗಳಾಗೋದು ಸ್ವಾಭಾವಿಕ.
ಹೌದು. ಆತವ್ರಿಪ್ಪ.
ಆ ತಪ್ಪನಂತದ ಇವತ್ತಿನ ತಾವು ಮೈಲಾರ ಗ್ರಾಮದ ಹಿರಿಯರೆಲ್ಲ ಬದಿಗಿಟ್ಟು ಒಳ್ಳೆಯ ಸಿದ್ಧರ ಸೇವೆ ಹೊತ್ತು ಹೊಂಡುತನ ತಾವು ಆಲಿಸ್ತಿರ್ತರು ಕೂಡ ತಮ್ಮ ಮ್ಯಾಲ ನಂಬಿಗೆಟ್ಟು ಮತ್ತೊಮ್ಮೆ ನಮಸ್ಕಾರಗಳನ್ನೇ ಹೇಳಿ ಈ ಭಗವಂತನ ನಾಮದೊಳಗ ಬಹಳ ಶಕ್ತಿಯದ ಹೇಳ್ತಾರ ಮಹಾತ್ಮರು.
ಇಟ್ಟು ಹೌದು ಹೌದು. ಹೌದ್ರಿಪ್ಪ. ಏನಂತ ಹೇಳ್ತಾರೆ ಸರ?
1000 ಗೋವುಗಳ ದಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತೈತ್ ನೋಡ.
ಹಾ ಹಾ.
1000 ಗೋ ಅಂದ್ರೆ ಗೊತ್ತಾಕತ್ತೇನ?
ಹೌದ್ರಿಪ್ಪ, 1000 ಗೋ ಅಂದ್ರ ಆಕಳದು ಗಾವಂತರಿ.
ಹಾ, 1000 ಆಕಳ ದಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ, ಅಷ್ಟು ಒಂದು ಭಗವಂತನ ಒಂದು ಶಬ್ದ ನುಡಿದ್ರೆ ಅಷ್ಟು ಪುಣ್ಯ ಬರ್ತೈತೆ.
ಹೌದು ಹೌದು ಹೌದು.
ಭಕ್ತಿಯಿಂದ ಕೂತು ಭಗವಂತನ ಕಿವಿಯೊಳಗೆ ನಾಮ ಹಾಕೊಂಡ್ರೆ ಅಷ್ಟು ಪುಣ್ಯ ಬರ್ತೈತಿ.
ಪುಣ್ಯ ಬರ್ತೈತ್ರಿಪ್ಪ.
ಹಾಡುದರೆ ಆಗಲಿ, ಹಾಡದವ್ರು ಕೇಳುದರೆ ಆಗಲಿ.
ಹೌದು.
ಇಷ್ಟೇ ಅಲ್ಲ, ಈ ಸಮುದ್ರದಿಂದ ಆ ಸಮುದ್ರ ತನ ಭೂಮಿ ಎಷ್ಟದ?
ಆ ಭೂಮಿ ದಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ, ಅಟ್ಟು ಭಗವಂತನ ನಾಮ ನೋಡಿದ್ರೆ ಅಟ್ಟು ಪುಣ್ಯ ಬರ್ತದ,
ಅಟ್ ಪುಣ್ಯ ನಿಮಗೆ ಸಿಗ್ತದ ಅಂತ ಹೇಳ್ತಾರೆ ಸರ್.
ಸಿಗುತ್ತದ ಅಂತೇಳಿ ಜ್ಞಾನಿಗಳು ಹೇಳ್ತಾರೆ. ನಾವು ಹೇಳುವಂತ ಮಾತಲ್ಲ.
ಹೌದು ಹೌದು, ಬರೋಬರಿ.
ಭಗವಂತನ ನಾಮದೊಳಗೆ ಎಂತ ಶಕ್ತಿ ಐತಂತಕ್ಕಂಥದ್ದು ನಿಮಗೊಂದು ಉದಾಹರಣೆ ರೂಪದಲ್ಲಿ ಹೇಳಬೇಕಾಗದ.
ಹೌದು.
ಅಜಾಮಿಳ ಅಂತಕ್ಕಂಥ ಒಬ್ಬ ವ್ಯಕ್ತಿ ಭಗವತದೊಳಗ ಹಿಂದಿನ ಕಾಲಮಾನದಾಗ ಆಗಿ ಹೋಗದ.
ಹೌದ್ರಿಪ್ಪ, ಹೆಂಗ?
ಅಜಾಮಿಳ.
ಅಜಾಮಿಳ.
ಅಜಾಮಿಳ ಜಗತ್ತದೊಳಗೆ ಇಂಥ ಪಾಪ ಇವ ಮಾಡಲಿಲ್ಲ ಅಂತೇಳಿ ಅನಿಸ್ಕೊಳ್ಳಿಲ್ಲ, ಅಂತ ಪಾಪದ ಕೃತ್ಯಗಳ ಮಾಡಿದ.
ಹೌದ್ರಿಪ್ಪ, ಮುಂದೆ ಏನಾಯ್ತು?
ಅಜಾಮಿಳ ಅಂತ ಪಾಪ ಕೃತ್ಯಗಳನ್ನು ಮಾಡಿದ. ಅವರಪ್ಪ ಅವರ ಬ್ರಾಹ್ಮಣ ಕುಲದವರು.
ಹೌದು.
ಅವರಪ್ಪ ಪ್ರತಿನಿತ್ಯ ಯಜ್ಞ ಯಾಗಾದಿಗಳನ್ನೆಲ್ಲ ಮಾಡ್ತಿದ್ದ. ಅವರಪ್ಪ ಯಜ್ಞಕ್ಕೆ ಕಟ್ಟಿಗೆ ತರ್ಲಕ್ಕ ಹೋದ ಅಡವಿಗೆ ಅಜಾಮಿಳ.
ಹೌದು.
ಯಜ್ಞದ ಕಟ್ಟಿಗೆ ತರ್ಲಾಕ ಹೋದಾಗ ಅಡವಿ ಒಳಗೊಬ್ಬಕ್ಕೆ ಸುಂದರ ತರುಣಿ ಹೆಣ್ಣು ಮಕ್ಕಳು ಅವನ ಕಣ್ಣಿಗೆ ಬಿದ್ದಳು.
ಅವನ ಮುಂದೆ ಏನಾಯ್ತ್ರಿಪ್ಪ?
ಒಬ್ಬಕ್ಕೆ ಹೆಣ್ಣು ಮಗಳು ಅವನ ಕಣ್ಣಿಗೆ ಬಿದ್ದಳು. ಇವ ಹೆಣ್ಣು ಮಗಳು ನೋಡಿ ವ್ಯಾಮಗೊಂಡ.
ಹಾ ಹಾ.
ಆ ಪರಸ್ತ್ರೀಯ ನನ್ನ ಮದುವೆ ಮಾಡ್ಕೋಬೇಕಂತ ತಿಳ್ಕೊಂಡು ಕಟ್ಟಿಗೆ ಯಜ್ಞಕ್ಕೆ ಕಟ್ಟಿಗೆ ತರುದು ಮರೆತ ಆ ಹೆಣ್ಮಗಳ ಬೆನ್ನತ್ತಿ ಹೋದ.
ಹೌದ್. ಹೌದ್ರಿಪ್ಪ.
ಆ ಹೆಣ್ಣು ಮಗಳ ಬೆನ್ನ ಹತ್ತಿ ಹೋಗಿ ಆಕಿನ ಸಂಘ ಮಾಡಿ ಜಗತ್ತದೊಳಗ ಪಾಪ ಮಾಡಲಾರ್ದಕ್ಕಂತ ಕೆಲಸನೇ ಉಳಿಲಿಲ್ಲ.
ಹೌದು ಹೌದು.
ಆ ಹೆಣ್ಮಗಳ ಪರಸ್ತ್ರೀಯ ಸಂಘ ಮಾಡಿದ, ಕೆಟ್ಟ ಜೂಜು ಆಡ ಏನದು ಇಸ್ಪೇಟ್ ಆಡೋದು ಮತ್ತು ದಾರು ಕುಡಿದು ಅವಾಗ ಏನತ್ತಿದ್ರು ಅದಕ್ಕ?
ಮಟಕ, ಇಸ್ಪೇಟ ಇವೆಲ್ಲ ಇರ್ತಿದ್ರಿಪ್ಪ.
ಹೀಗೆಲ್ಲ ದುಷ್ಟ ಚಟಗಳ ಹೆಣ್ಮಗಳಿಂದ ದುಷ್ಟ ಚಟಗಳ ಕಲುತ್ತಾ ಅಜಾಮಿಳ.
ಹೌದು ಹೌದು.
ಅವಾಗ ಅವನ ಹೊಟ್ಟಿಲೆ ಒಂದು 4 ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು. ನಿಮಗೆಲ್ಲ ಇದು ತರ್ಕಿಗಿರ್ಲಿ.
ಹೌದು ಹೌದ್ರಿಪ್ಪ.
ಯಾಕೆ ಈ ಮಾತು ಹೇಳ್ಬೇಕಾಗೈತಿ ಕೇಳಿದ್ರೆ, 4 ಮಂದಿ ಅವರ ಹೊಟ್ಟಿಲೆ ಗಂಡಸ ಮಕ್ಕಳು ಹುಟ್ಟಿದ್ರು.
ಯಾಕ್ರಿ ಸರ?
ಸಣ್ಣ ಮಗನ ಮ್ಯಾಲ ಅಜಾಮಿಳ ಬಹಳ ಪ್ರೇಮ ಇದ್ದತ್ತ.
ಹೌದ್ರಿಪ್ಪ.
ಎಲ್ಲ ಆದ ಮ್ಯಾಲ ಕೊನೆಗೆ ಮುಪ್ಪ ಆವರಿಸಿತು. ಕೊನೆಗೆ ಸಾವು ಸಮೀಪ ಬತ್ತು. ಯಮದೇವರ ಬಂದ.
ಹಾ ಹಾ, ಏನಾಯ್ತು ಮುಂದ?
ಅಜಾಮಿಳ ಒಯ್ಲಕ್ಕ ಯಮದೇವರು ಬಂದ.
ಹೌದು ಹೌದು.
ಯಮದೇವರ ಅಕರಾಳ ವಿಕರಾಳ ರೂಪ ನೋಡಿ ಅವ ಏನ್ ಅಜಾಮಿಳ ಐತ್ನಲ್ಲ, ಸಣ್ಣ ಮಗನ ಮೇಲೆ ಬಾಳ ಜವ ಇದ್ದ.
ಹಾ.
ಆ ಯಮದೂತ ಬರೋದು ಅವನ ಕಣ್ಣಿಗೆ ಬಿದ್ದು ಅಂಜಿ ಏನಂದ, ಯಪ್ಪ ನಾರಾಯಣ ಅಂದು ಬಿಟ್ಟ.
ನಾರಾಯಣ ತಂದ. ಹೌದು.
ಸಣ್ಣ ಮಗನ ಹೆಸರು ನಾರಾಯಣ ತಿಟ್ಟಿದ್ದತ್ತವ.
ಹೌದು ಹೌದ್ರಿಪ್ಪ.
ಹೆಸರ ನಾರಾಯಣ ತಿಟ್ಟಿದ್ದ.
ನಾರಾಯಣ ಅಂತ. ಹೌದ್ರಿ ಸರ.
ಆ ಯಮದೂತರಿಗೆ ಅಂಜಿ ನಾರಾಯಣ ನಾರಾಯಣ ಎಲ್ಲಿದ್ದಿ ಬಾರೋ ಅಂತೇಳಿ ಹಿಂಗ ಕೂಗಿ ಒದರ್ಲಕತ್ತ.
ಹೌದು.
ಯಮದೂತರು ಏನು ಸೂಲ ಹಾಕಿ ಜಗ್ಗಾಕ್ ಬಂದಿದ್ರಲ್ಲ, ಯಾವಾಗ ನಾರಾಯಣ ಅಂತ ಅಜಾಮಿಳ ಅವಾಗ ವಿಷ್ಣುನ ದೂತರು ಬಂದಿರ್ತಲ್ಲಿ.
ಹಾ ಹಾ. ಹೌದ್ರಿಪ್ಪ, ಅವರು ದೂತರು.
ವಿಷ್ಣುನ ದೂತರು ಬಂದತ್ರೆ ಇದಕ್ಕೆಲ್ಲಕ್ಕೆ ನಂಬದದ ನಿಮ್ಮದಲ್ಲ, ಇದು ನಿಮಗೊಂದು ಮಾತು ಹೇಳ್ತಾ,
ಹೌದು. ಹೌದು ಹೌದು. ನಮ್ಮದದ ನಿಮ್ಮದಲ್ಲ. ಏನ್ರಿಪ್ಪ?
ಪುಣ್ಯ ಮಾಡಿದವ್ರು ಒಯ್ಲಕ್ಕ ಶಿವದೂತರು ಬರ್ತಾರತ್ತ.
ಹೌದು ಹೌದು.
ಪಾಪ ಮಾಡಿದವ್ರು ಒಯ್ಲಕ್ಕ ಯಮದೂತರು ಬರ್ತಾರತ್ತೆ ಮನುಷ್ಯಗ.
ಯಾರು ಬರ್ತಾರ್ರಿಪ್ಪ? ಹೌದು ಹೌದು.
ಜೀವನದೊಳಗ ಪುಣ್ಯ ಮಾಡಿ ಶಿವಲೋಕ ಸೇರ್ಬೇಕು ಶಿವದೂತರ ಸಂಗಾಟ, ಪಾಪ ಮಾಡಿ ಯಮದೂತರ ಸಂಗಾಟ ನರಕಕ್ಕೆ ಹೋಗಬಾರ್ದು.
ಹೌದ್ರಿಪ್ಪ.
ನಿನಗ ಕೆಟ್ಟ ಒಳ್ಳೆ ಕೆಲಸ ಮಾಡದಿರ್ಲಿಕ್ಕೂ ಬಿಡು, ಖರೆ ಕೆಟ್ಟ ಕೆಲಸ ಮಾತ್ರ ಒಟ್ಟ ಮಾಡಬಾರದು.
ಹೌದು. ಮಾಡ್ಲಿಕ್ ಹೋಗ್ಬೇಡ್ರಿ. ಹೌದು ಹೌದು, ಬರೋಬ್ರಿ ಮಾತಾ.
ಇದು ತತ್ವ ಸಿದ್ಧಾಂತ. ಹಂಗ ಯಾವಾಗ ಶಿವದೂತರು ಬಂದ್ರು ಅವಾಗ ಯಮದೂತರಲ್ಲಿ ಖಾಲಿ ಮಾಡುದು.
ಹೌದು.
ಯಾಕೆ ಮಾತು ಹೇಳ್ಬೇಕಂತ ಕೇಳಿದ್ರ, ನಮ್ಮ ಹಿಂದಿನ ಹಿರಿಯರೆಲ್ಲ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಮನ್ಯಾಗ ಮಕ್ಕಳಿಗೆ ನಾರಾಯಣ, ವಿಷ್ಣು, ಮಾಳಪ್ಪ, ಬೀರಪ್ಪ, ರೇವಣ ಸಿದ್ಧತ್ತ ದೇವ್ರ ಹೆಸರುಗಳು ಯಾಕೆ ಇಟ್ಟುಗೊತ್ತ ಬಂದಾರ ಅಂತ ಕೇಳಿದ್ರ, ಈ ಸಂಸಾರದೊಳಗೆ ಮನುಷ್ಯ ದೇವರ ನಾಮ ನುಡಂಗಿಲ್ಲ, ಮಕ್ಕಳಿಗೆ ಹೆಸರಿಟ್ರ ಆ ಮಕ್ಕಳ ಒಂದು ಕಾರಣಕ್ಕರೆ ಆಗಿ ಆ ದೇವರ ನಾಮ ಇವರು ಬಾಯಾಗ ನುಡಿಲೆ ತಿಳ್ಕೊಂಡು ಹಿರಿಯರೆಲ್ಲಾರು ತಮ್ಮ ಮಕ್ಕಳಿಗೆ ದೇವ್ರ ಹೆಸರಿಟ್ಟುಗೊತ್ತ ಬಂದಾರ.
ಯಾಕ್ರಿ ಸರ? ಹೌದು. ಯಾಕ್ರಿಪ್ಪ? ಹೌದು. ಈಗ ಹೆಂಗ್ ಇರ್ತಾರತ್ರಿ ಸರ?
ಈಗ ಪಿಂಕಿ, ಪ್ರೀತಿ
ಸುದೀಪ, ದರ್ಶನ ಹಿಂಗ್ ಚಾಲು ಆಗ್ಯಾವ್ರಿ ಈಗ.
ಹಿಂಗ ಇಡೋದ್ರಿಂದ ನಿಮಗೆ ಲಾಭ ಇಲ್ಲ.
ಹೌದು ಹೌದು.
ಯಾಕೆ ದೇವ್ರ ಹೆಸರು ಇಡ್ತಾರ ಅಂತ ಕೇಳಿದ್ರ, ಇದಕ್ಕಾಗಿ ಮಕ್ಕಳಿಗೆ ದೇವ್ರ ಹೆಸರು ಇಡ್ತಾರೋ ಜೀವನದೊಳಗ.
ಯಾಕ್ರಿಪ್ಪ?
ಅದಕ್ಕೆ ಈ ವರ್ಷದೊಳಗ 12 ಹುಣ್ಣಿಮೆ 12 ಅಮಾಸಿಗಳು ಯಾಕೆ ಮಾಡ್ರ ಅಂತ ಕೇಳಿದ್ರಿ, ಮನುಷ್ಯ ದಿನಂಪ್ರತಿ ಗುರುನಾಮ ನುಡಿಲಿಕ್ಕಂದ್ರೆ ತಿಂಗಳಿಗೊಮ್ಮೆ ಅಮಾಸಿ ಕಾರಣ ಕೋರ,
ಹೌದು. ಅಮಾಸಿ. ಹೌದು, ಹೇಳ್ಯಾರಿಪ್ಪ.
ಅಮಾಸಿಗೊಮ್ಮೆ ದೇವರ ಬಳಿ ಬಂದು ದೇವ್ರ ನಾಮ ನುಡಿಲತ್ತೇಳಿ ಅಮಾಸಿಗಳು ಮಾಡ್ಯಾರ.
ಮಾಡ್ಯಾರಲ್ರಿಪ್ಪ.
ಹುಣ್ಣಿಮೆಗೊಮ್ಮೆ ಭಗವಂತನ ನಾಮ ನುಡಿಲತ್ತೀವಲ್ಲ, ಹುಣ್ಣಿಮೆಗಳ ಆಚರಣೆ ಮಾಡ್ಕೊತ ಬಂದಾರ.
ಹೌದು ಹೌದು.
ಆ ಹುಣ್ಣಿಮೆ ಇಲ್ಲ, ಅಮಾಸಿನೂ ಇಲ್ಲ, ಹಬ್ಬನೂ ಇಲ್ಲ, ಹುಣ್ಣಿಮೆನೂ ಇಲ್ಲ. ಈ ಮನುಷ್ಯ ಅದಕ್ಕೆ ಹೇಳ್ತಾರ, ಶಿವನಾಮವನ್ನು ನುಡಿಯದ ಬಾಯಿ ಬತ್ಸಲ ಕುಣಿಯಂತೆ ಅನುಭಾವಿಗಳು ಹೇಳ್ಕೊತ ಬಂದಾರ.
ಹೌದು ಅಂತ ಅಂದಾರಿಪ್ಪ. ಹೌದು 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 ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಆ ಪರಮಾತ್ಮನ ನಾಮದೊಳಗಂತ ಶಕ್ತಿ ಅದ.
ಹಾ ಹಾ.
ಜೀವನದಲ್ಲಿ ನೀವು ಪ್ರಪಂಚ ಮಾಡ್ರಿ, ಮತ್ತೆ ಇದು ಮಾಡ್ರಿ, ಏನೇ ಕೆಲಸ ಮಾಡ್ರಿ, ನೀವು ಏನು ಇಂಜಿನಿಯರ್ ಇರಿ, ಡಾಕ್ಟರ್ ಇರಿ, ರೈತರೇ ಆಗು, ಯೋಧರೇ ಆಗು, ಏನೇ ಕುರಿಯರ ಕಾಯಿ ಧನರ ಕಾಯಿ ಕರೆ ಭಗವಂತನ ನಾಮ ಮುಂಜಾನೆ ಒಮ್ಮ, ಸಂಜಿಕರ್ ಒಮ್ಮ ಹೆಸರು ತಗೋಬೇಕು.
ಹೌದು. ತೋಬೇಕು ಮಾಡ್ಬೇಕ್ರಿಪ್ಪ. ಹೌದು.
ಯಾಕಂತ ಕೇಳಿದ್ರ, ಈ ಮನಿ ಮಾಲೀಕ ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ ಅಂತೇಳಿ ಅನುಭವಗಳು ಹೇಳ್ಯಾರ.
ಹಾ. ಹೌದು ಹೌದು.
ಈ ದೇವರ ಮನ್ಯಾಗ ಅದೀವಿ ಅಂದ್ರೆ ಅವನ ಋಣದಾಗ ಅದೀವಿ ಅಂದ್ರೆ ಅವನ ಹೆಸರು ತಗೋಬೇಕು.
ಹೌದ್ರಿಪ್ಪ. ತೋಬೇಕ್ರಿಪ್ಪ.
ಅವನ ಹೆಸರು ತಗೊಂಡಾಗ ಮಾತ್ರ ಅವನಲ್ಲಿ ಕರುಣೆ ಹುಟ್ಟಿ ನಮ್ಮನ್ನು ಕಾಯ್ತಾನ.
ಹೌದು ಹೌದು ಹೌದು.
ಮತ್ತ ನಾನೇ ಮಾಡೀನಿ ಅಂದೆ ಅದು ಮತ್ತೆ ಮುಂದೆ ಬ್ಯಾರೆ ಅದ.
ಹೌದ್ರಿಪ್ಪ.
ಇವತ್ತಿನ ದಿನ ನಮಗೆ ಮೈಲಾರ ಗ್ರಾಮಕ್ಕೆ ಕಾರ್ಯಕ್ರಮ ಕೊಡ್ಬೇಕಾದ್ರೆ ನಮ್ಮ ಸಾಹೇಬ್ರು ಹೇಳ್ಯಾರ, ಬಹಳಷ್ಟು ಮಂದಿ ಕಲಾವಿದರು ಮೈಲಾರ ಗ್ರಾಮಕ್ಕೆ ಬಂದು ಹಾಡಿ ಹೋಗ್ಯಾರ.
ಏನಂತ್ರಿಪ್ಪ? ಹೌದು
ಸುತ್ತಮುತ್ತಲ ನಮ್ಮ ಹಳ್ಳಿಯಲ್ಲಿ ಸುತ್ತಮುತ್ತಲ ಇಲ್ಲಿ ಜಳಕಿ, ಬಳ್ಳೊಳ್ಳಿ, ಪಾರ್ತಿ ಮತ್ತು ಚಿಗಡಿ ಹಲಸಂಗಿ, ಅಂಜುಟಿಗೆ ಎಲ್ಲಾ ಸುತ್ತ ಹಳ್ಳಿಗಳೆಲ್ಲ ಬಹಳ ಮಂದಿ ಇಂಡಿ ಕಲಾವಿದರು ಇಂಡಿ ತಾಲೂಕಿನಾಗ ಅಷ್ಟೇ ಬಂದಾರ.
ಹೌದು ಹೌದು. ಹೌದ್ರಿಪ್ಪ.
ಮತ್ತು ಉಳಿದ ಜಿಲ್ಲಾದಿಂದ ಅಷ್ಟೇ ಕಲಾವಿದರಿಲ್ಲ ಬಂದು ಸುತ್ತ ಹಾಡಿ ಹೋಗ್ಯಾರ. ಎಲ್ಲಾರು ಡೊಳ್ಳಿನ ಪದ ಕೇಳಿ ಕರೆ ಈ ಮೈಲಾರ ಗ್ರಾಮಕ್ಕೆ ನಾವು ನಿಮಗೆ ಕಾರ್ಯಕ್ರಮ ವಿಶೇಷವಾಗಿ ಹೆಂಗ ನಡಿಬೇಕಂತ ಕೇಳಿದ್ರ, ಪಾಲ್ತು ಮಾತು ಆ ವಿಷಯ ಇಟ್ಟು ಈ ವಿಷಯ ಇಟ್ಟು ಪಾಲ್ತು ಮಾತುಗಳನ್ನ ಮಾತಾಡಬಾರ್ರಿ.
ಹೆಂಗ್ರಿಪ್ಪ? ಹೌದು ಹೌದು.
ನೀವು ಯಾವಾಗ ಪ್ರಥಮ ಸಂಧಿಗೆ ಒಂದು ಇತಿಹಾಸ ಹಿಡಿತೀರಿ, ಹಾಲು ಮತದ ಸ್ಟೋರಿ ಹೊತ್ತ ಹೊಂಡುತನ ಇತಿಹಾಸ ಪ್ರಕಾರ ಮಾತಾಡ್ಕೋತವ್ರಿ ಒಂದರ ಮುಂದೊಂದು.
ಹೌದು.
ಅಂದ್ರೆ ಇತಿಹಾಸ ತಿಳಿಬೇಕು ಜನರಿಗೆ.
ಹೌದ್ರಿಪ್ಪ.
ರಾಮಾಯಣದ ಒಂದೊಂದು, ಮಹಾಭಾರತದ ಒಂದೊಂದು, ಮತ್ತಿನ್ನೊಂದರದೊಂದು ಎಲ್ಲರ ಒಂದೊಂದು ವಿಷಯ ಮಾತಾಡಿದ್ರೆ ಜನರಿಗೆ ಇಲ್ಲಿ ಹಾಲು ಮತದ ವಿಷಯ ತಿಳಿಬೇಕು.
ಹಾ. ತಿಳಿಯೋದಿಲ್ಲ.
ಯಾಕಂತ ಕೇಳಿದ್ರ, ಈ ಮನಿ ಮಾಲೀಕರಾಗಿರ್ತಕ್ಕಂಥವ್ರು ಚಿಮರಾಯ್ ಸರ್ ಬರಡೋರು ಕೂಡ ದೇವರನ್ನ ತಮ್ಮ ಮನೆಯಾಗ ಬರಮಾಡಿಕೊಂಡು ಇಂದಿನ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಹೌದು ಹೌದು. ಹೌದು. ಹೌದ್ರಿಪ್ಪ.
ಅವರು ಜಾತಿಯಲ್ಲಿ ಅಂಬಿಗಾರು, ನಾನು ಕೂಡ ಅಂಬಿಗಾರವನೇ.
ಹೌದು.
ಇಲ್ಲಿ ಭಂಡಾರ ಕೊಟ್ಟವ್ರು ನಮ್ಮ ಸಾಹೇಬರು ಅಂಬಿಗಾರೆ.
ಹೌದು.
ಅವ್ರು ಹೇಳಿದ್ರು ಬಹಳ ಮಂದಿ ಕಲಾವಿದರು ಇಲ್ಲಿ ಬಂದು ಹಾಡಿ ಹೋಗ್ಯಾರ. ಕರೆ ಹಾಲು ಮತದ ಇತಿಹಾಸ ತಿಳ್ಕೊಬೇಕನ್ನಂತ ಕುತೂಹಲ ಇನ್ನೊಂದು ಜಾತಿಯವ್ರಿಗೆ ಐತಿ, ಕರೆ ಹಾಲು ಮತದವ್ರಿಗೆ ಇಲ್ಲ ಅಂತಕ್ಕಂಥದ್ದು ಇದು ಬಹಳ ನೋವು ಆಕೈತಿ ನಮಗ.
ಹೌದ್ರಿಪ್ಪ, ಯಾಕೆ ನೋವು ಆಗ್ತದ?
ಇನ್ನೊಂದು ಜಾತಿಯವರು ಹಾಲು ಮತದ ಬಗ್ಗೆ ತಿಳ್ಕೊಬೇಕು, ಸಿದ್ಧರದ್ದು ಎಂತ ಶಕ್ತಿ ಅದ ಅನ್ನೋದೊಂದು ಅದನ್ನ ನಾವು ನೋಡ್ಬೇಕಾಗ್ಯದ.
ಹೌದ್ರಿಪ್ಪ, ನೋಡ್ಬೇಕಾಗ್ಯದ.
ಎಂತೆಂತ ಪವಾಡ ಮಾಡಿ ಹೋಗ್ಯಾರ ಹಾಲು ಮತ್ತು ಸಿದ್ಧರು. ಈಗ ಯಾವಾಗ ಎರಡು ವಿಷಯ ಇಡ್ತಾರ ಕಲಾವಿದರು.
ಹೌದು.
ಒಂದು ರಾಮಾಯಣದೊಂದು ಮಾತಾಡ್ತಾರೆ, ಒಂದು ಮಹಾಭಾರತವನ್ನು ಮಾತಾಡ್ತಾರೆ, ಒಂದು ಕಲ್ಯಾಣ ಪಟ್ಟಣದೊಂದು ಮಾತಾಡ್ತಾರೆ, ಒಂದು ನವಲು, ಒಂದು ನಾಗಲಿಕ ಪದಾರ್ಥ.
ಹೌದ್ರಿಪ್ಪ, ನಾಗಮುತ್ತಿ ಅಂತ ಹೇಳ್ತಾರ ಒಬ್ಬೊಬ್ಬರು.
ಅವ್ರ್ಯಾಕಪ್ಪ, ಅವ್ರಕ್ಕಿಂತ ಹೆಚ್ಚಿನ ಶರಣರು, ಹೆಚ್ಚಿನ ಸಿದ್ಧರು ಇಲ್ಲ ಗ್ಯಾಡಿ ಹೊತ್ತು ಜಗದೊಳಗ ಮೆರೆದು ಹೋಗ್ಯಾರ.
ಹೌದ್ರಿಪ್ಪ, ಇದಾರ.
ಅಂತವ್ರು ಸ್ಟೋರಿ ಮಾತಾಡ್ರಿ ಅಂತ ಹೇಳಿ ನಮಗೆ ಹೇಳೇ ಭಂಡಾರ ಕೊಟ್ಟಾರ ಅವರು.
ಹೌದು.
ನಾವು ಈ ಮುಂದಿನ ಸಂಧಿಗೆ ರೇವಣ ಸಿದ್ದೇಶ್ವರರು ಈ ದರಿಗಿಳಿದು ಬರಬೇಕಾದ್ರೆ ಯಾನ ಕಾರಣ ಬಂದರು, ಯಾತಕ್ಕಾಗಿ ಬಂದರು, ರೇವಣ ಸಿದ್ದೇಶ್ವರರು ಬರುವಂತ ಸಂದರ್ಭದೊಳಗ ಈ ಭೂಮಿ ಎಲ್ಲ ಹೆಂಗಾಗಿತ್ತು ಅಂತಕ್ಕಂಥದ್ದು ಸಂಧಿಗೆ ಹಚ್ಚಿ ಮುಂದಿನ ಸಂಧಿಗೆ ನಾವು ಪದಗಳು ಹಾಡ್ಕೊತ ಹೋಗ್ತೇವೆ.
ಹೌದು ಹೌದು. ಹೌದ್ರಿಪ್ಪ.
ಮುಂದಿನ ಸಂದಿನೊಳಗ ಡಂಕನಾಡ ದೈಗೊಂಡಗೌಡ ಅಂಕಾರ ಬಂದು ಜಗತ್ತದೊಳಗೆ ಏನಾದ, ಸಿದ್ಧರು ಎದುರು ಹಾಕೊಂಡು ಎಂತ ಕಷ್ಟ ತಿಂದ ಅಂತಕ್ಕಂಥ ಸಾರಾಂಶದೊಳಗ ಅದು ಮಾತಿನೊಳಗೆ ಹೇಳೋದು, ಇದು ಹಾಡಿನೊಳಗೆ ಹಾಡೋದು.
ಹೌದು ಹೌದು. ಹೌದ್ರಿಪ್ಪ.
ಹೆಂಗ ವಿಷಯ ನಡೀತತೆ, ಯಾವ ಪಾಲ್ತು ವಿಷಯಗಳನ್ನ ಮಾತನಾಡಲಾರ್ದೆ.
ಹೌದ್.
ನಾಮದೇವಣ್ಣ ದ್ಯಾಮಗಳ ಸಕ್ಕಿನ ಈ ಮೈಲಾರ ಗ್ರಾಮದ ಅನುಭವಿಗಳು ಕೂಡ 501 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಪುಣ್ಯಾತ್ಮರಿಗೆ ಇಲ್ಲಿ ವಾಸ ಮಾಡ್ತಕ್ಕಂತ ಮಾಧವಲಿಂಗೇಶ್ವರ ಜಗದ್ಗುರು ರೇವಣ ಸಿದ್ಧ ಸರ್ವ ಸಿದ್ಧರು ಸಕಲೇಶ್ವರ ಕೊಟ್ಟ ಕಾಪಾಡಲು ಗುರುವಿನ ಪಾದದಲ್ಲಿ ಬೀಳುತ್ತಾ ಕೊಟ್ಟಿರ್ತಕ್ಕಂತ ಹಣವನ್ನು ಅಬರವಸ್ತಕ್ಕದ್ದು.
ಹೌದು.
ಇನ್ನೊಂದು ತಮಗೆ ವಿಶೇಷವಾಗಿ ಹೇಳಬೇಕಂದ್ರೆ ಈ ಮೈಲಾರ ಗ್ರಾಮದ ಇದು ನೋಡ್ಲಿಕ್ಕೆ ಸಣ್ಣ ಹಳ್ಳಿ ಕರೆ, ಆದ್ರ ಸಾಧನೆ ಮಾತ್ರ ದೊಡ್ಡದು ಮಾಡಿದ್ದಾರೆ.
ಹೌದ್ರಿಪ್ಪ. ಹೌದು ಹೌದು.
ನಾವು ಬಹಳ ಸಾರಿ ಸುತ್ತ ಈ ಎಲ್ಲಾ ಹಳ್ಳಿಗಳಿಗೆ ಬಂದ ಹಾಡಿ ಕರೆ ಇಂಡಿ ತಾಲೂಕದೊಳಗೆ ಮೈಲಾರ ಎಲ್ಲಿ ಬರ್ತದೋ ನಮಗೆ ಗೊತ್ತಿಲ್ಲ.
ಹೌದು ಹೌದು.
ಮೈಲಾರ ಅಂತಾರ, ಮೈಲಾರ ಎಲ್ಲಿ ಬರ್ತದೆ? ಸುತ್ತ ಹಳ್ಳಿಗಳಿಗೆ ಹಾಡಿದೀವಿ ಕರೆ.
ಯಾರ್ದಿಂದ ಗೊತ್ತೈತ್ರಿಪ್ಪ?
ಇದು ಮೈಲಾರ ಊರು ಯಾರ್ದಿಂದ ಗೊತ್ತಾಗ್ತದೆ ಕೇಳಿದ್ರೆ ಪ್ರಪ್ರಥಮದಲ್ಲಿ ಯೂಟ್ಯೂಬ್ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೌದು.
ಯೂಟ್ಯೂಬ್ ಈ ಚಾನಲ್ ಕಂಡು ಹಿಡಿದು ಕಲಾವಿದರಿಗೆ ಬೆಳೆಸಿದ ಊರಂದ್ರ ಇದು ನಮ್ಮ ರೇವಣ ಸಿದ್ದಣ್ಣ ಧ್ಯಾಮಗಳು ಅಂತಕ್ಕಂಥ ಮಾತು ಪ್ರತಿಯೊಬ್ಬ ಕಲಾವಿದರು ಹೇಳ್ತಾರೆ.
ಹೌದು ಹೌದು, ಈ ಊರಾಗ ಒಂದ್ ಇಂಥದ್ದು.
ಎಂತ ಒಬ್ಬರು ಯೂಟ್ಯೂಬ್ ಮಾಡಿ ಚಾನಲ್ ಮಾಡಿ ಇಡೀ ನಾಡಿನ ಕಲಾವಿದರಿಗೆಲ್ಲ ಒಂದು ಅನ್ನಕ್ಕೆ ಹಚ್ಚುವಂತ ಕೆಲಸ ಮಾಡಿದಾರ ನಮ್ಮ ರೇವಣ ಸಿದ್ದಣ್ಣ ದ್ಯಾಮಗಳು, ಸಂತೋಷ್ ಅಣ್ಣ ದ್ಯಾಮಗಳು.
ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅವರ ಜೊತೆಯಲ್ಲಿ ಸದ ನಮ್ಮ ಶೇಖರ್ ದ್ಯಾಮಗಳು ಕೂಡ, ಅವರು ಕೂಡ ತಮ್ಮ ಚಾನಲ್ ಬೆನ್ನು ಹಚ್ಚಿದ್ದಾರೆ.
ಹೌದು. ಹೌದ್ರಿಪ್ಪ.
ಅವ್ರು ಮಾಡೋ ಕಾರ್ಯ ಹಿಂಗೆ ಮುಂದುವರಿಲಿ, ಒಳ್ಳೆ ಉನ್ನತ ಮಟ್ಟಕ್ಕೆ ಮುಟ್ಲ ತಿಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಹಿಡ್ಕೊಂಡು ಒಂದು ಸುಂದರವಾಗಿರ್ತಕ್ಕಂತ ಪದ್ಯನ್ನ ಹಾಡಿ.
ಹೌದ್.
ಪ್ರಕಾಶ್ ಅವರು ಬಳ್ಳೊಳ್ಳಿ ಸಾಕಿನ ಬಳ್ಳೊಳ್ಳಿ ಗ್ರಾಮದ ಮಾನವಗಳು ಕೂಡ 21 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಜಗದ್ಗುರು ರೇವಣ ಸಿದ್ದೇಶ್ವರ ಸಕಲೇಶ್ವರ ಕೊಟ್ಟು ಕಾಪಾಡ ದೇವರಲ್ಲಿ ಬೇಡಿ ಕೊಟ್ಟಿರ್ತಕ್ಕಂತಹ ಹಣವನ್ನು ಅವರು ಮಸಲಿಕೋದು.
ಹೌದ್.